ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, Public Star Kannada ಚಾನಲ್ಗೆ ಸ್ವಾಗತ. ನಾನು ಶ್ರೇಯಾ. ಎಸ್, ಎಲ್ಲರೂ ಕೂಡ ಕಾತ್ರದಿಂದ ಕಾಯ್ತಿರುವಂಥ ಶೋ ಅಂತ ಹೇಳಿದರೆ ಅದು ನಮ್ಮ ಬಿಗ್ ಬಾಸ್. ಎಷ್ಟೋ ಜನ, ಹಲವಾರು ಕನ್ನಡಿಗರು ಕೂಡ ಎಷ್ಟೋ ದಿನದಿಂದ ಕಾಯ್ತಾ ಇದ್ದಾರೆ, ಬಿಗ್ ಬಾಸ್ ಯಾವಾಗ ಬರುತ್ತೆ, ಬಿಗ್ ಬಾಸ್ ಯಾವಾಗ ಬರುತ್ತೆ, ಬಿಗ್ ಬಾಸ್ ಯಾವಾಗ ಬರುತ್ತೆ. ಎಸ್, ನಿಮ್ಮೆಲ್ಲ ಕಾಯಕ್ಕೂ ಇವಾಗ ಫುಲ್ ಸ್ಟಾಪ್ ಹಾಕ್ತಾ ಇದ್ದಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬರ್ತಾ ಇದೆ. ಆದಷ್ಟು ಬೇಗ ನಾವು ಕೂಡ ಕಾಯ್ತಾ ಇರ್ತೀವಿ, ನೀವು ಕಾಯ್ತಾ ಇದ್ದೀರಾ ಅಲ್ವಾ? ಸೊ ಓಕೆ ಫೈನ್, ಇದೆಲ್ಲ ಆಯಿತು. ಅದು ಲೋಗೋ ಹೇಗಿದೆ ಅಂತೆಲ್ಲ ಹೇಳಿಬಿಟ್ಟು ನೋಡಿದ್ದೀರಾ ಅಲ್ವಾ ನೀವು? ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಸತಿ ಕನ್ನಡಕ್ಕೆ ಅತಿಯಾದ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂತಲೇ ಹೇಳಬಹುದು. ಪ್ರತಿ ಸತಿ ಬೇರೆ ಬೇರೆ ಸೀಸನಲ್ಲಿ ಸೀಸನ್ ಲೆವೆನ್ ಈ ಥರದೆಲ್ಲ ಇಂಗ್ಲೀಷಲ್ಲೆಲ್ಲ ಹಾಕಿರ್ತಿದ್ರು, ಬಟ್ ಈ ಸಲ ಪೂರ್ತಿಯಾಗಿ ಕನ್ನಡದಲ್ಲೇ ಹಾಕಿದ್ದಾರೆ. ಸೊ ಈ ಸತಿ ನಮ್ಮ ಸುದೀಪ್ ಸರು ಎಷ್ಟು ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂತ ಬಿಟ್ಟು ಇದರಲ್ಲೇ ಗೊತ್ತಾಗುತ್ತೆ. ಸೊ ಬಿಗ್ ಬಾಸ್ನ ಎಲ್ಲ ರೀತಿ ಪ್ರೇಕ್ಷಕರು ಕೂಡ ನೋಡಬಹುದು. ಕನ್ನಡಕ್ಕೆ ಅತಿಯಾದ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಆ್ಯಂಡ್ ಆಫ್ಕೋರ್ಸ್ ಕಿಚ್ಚ ಸುದೀಪ್ ಅವರ ಔಟ್ ಔಟ್ಫಿಟ್ಗಳಿಗೆ ಎಷ್ಟು ಜನ ಕಾಯ್ತಿರ್ತೀರಾ ಅಂತ, ಯಾಕೆಂದರೆ ಎಷ್ಟು ಸಖತ್ತಾಗಿರುತ್ತೆ. ಹೇರ್ ಸ್ಟೈಲ್ ಆಗಿರಬಹುದು, ಆ್ಯಂಡ್ ಅವ್ರು ಹಾಕೋ ವಾಚಿಂದ ಇರಬಹುದು, ಅವ್ರು ಮಾತಾಡೋ ಶೈಲಿ ಆಗಿರ್ಬೋದು, ಆ ಸ್ಟೈಲು, ಆ ಲುಕ್ಕು, ವಾಹ್, ಎಂಥ ಸಖತ್ತಾಗಿರುತ್ತೆ ಅಲ್ಲ. ಸೊ ನಾನು ಕೂಡ ಈ ಒಂದು ಶೋಗೆ ಕಾತರದಿಂದ ಕಾಯ್ತಾ ಇದ್ದೀನಿ, ನೀವು ಕೂಡ ಕಾಯ್ತಿದ್ದೀರಲ್ವಾ? ಸೊ ಮತ್ತಿನ್ಯಾಕ್ ತಡ, ಸೆಪ್ಟೆಂಬರ್ ಇಪ್ಪತ್ತೆಂಟು ನಿಮ್ಮೆಲ್ಲರ ಮುಂದೆ ಬರ್ತಾ ಇದ್ದಾರೆ, ನೋಡೋಣ.